Belagavi Dharwad ನೂತನ ರೈಲ್ವೆ ಕಾಮಗಾರಿ ಶೀಘ್ರದಲ್ಲೇ ಪ್ರಾರಂಭವಾಗಲಿದೆ ಎಂದು ಮಾಜಿ ಸಿಎಂ ಸಂಸದ ಜಗದೀಶ್ ಶೆಟ್ಟರ್ ಹೇಳಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ಕೆಕೆ ಕೊಪ್ಪದಲ್ಲಿ ಭೂಸ್ವಾಧೀನ ಪಡಿಸಿಕೊಳ್ಳಬೇಕಿದೆ. ಇದಕ್ಕೂ ಮೊದಲು ಗ್ರಾಮಸ್ಥರಿಗೆ ನೋಟಿಸ್ ನೀಡಿ ಭೂಸ್ವಾಧೀನ ಪಡಿಸಿಕೊಂಡು ಆದಷ್ಟು ಬೇಗ ಕಾಮಗಾರಿ ಆರಂಭಿಸಲಾಗುವುದು ಎಂದರು.
ಮೀಟಿಂಗ್ ಮುಗೀತು. ಭಾಳ ಮುಖ್ಯವಾಗಿ ಈ ರೈಲ್ವೆ ಹೊಸ ಲೈನದ್ದು ಬೆಳಗಾವಿ ಕಿತ್ತೂರು ಧಾರವಾಡ ಅಕ್ವಿಷನದ್ದು, ಆಮೇಲೆ ಬೈಪಾಸದ್ದು, then ring ರೋಡದ್ದು, ಆಮೇಲೆ ರಾಯಚೂರಿಂದ ಏನು ರಾಯಚೂರು ಬಾಗಲಕೋಟೆ, ಆಮೇಲೆ ಬೆಳಗಾವಿವರೆಗೆ ಏನು ನ್ಯಾಷನಲ್ ಹೈವೇ 6 ಲೈನ್ 8 ಲೈನ್ ಆಗ್ತಾ ಇದೆಲ್ಲ, ಅದ್ರದ್ದು ಅಕ್ವಿಷನದ್ದು ಎಲ್ಲ ಪ್ರೋಗ್ರೆಸ್ ಇದ್ದಾವೆ. ಮತ್ತು ನಾವೇನೊಂದು ಟೈಮ್ ಬೋರ್ಡ್ ಕೊಟ್ಟಿದ್ವಿ, ಒಂದು 15 ದಿವಸ ಒಂದು ತಿಂಗಳ ಸ್ವಲ್ಪ ಡಿಲೇ ಆಗಿದೆ. ಬಟ್ ತಮ್ಮ ಕೆಲಸ ಅವ್ರು ಮಾಡ್ತಾ ಇದ್ದಾರೆ, ಲ್ಯಾಂಡ್ ಅಕ್ವಿಷನ್ ಆಫೀಸರು ಎಲ್ಲನೂ ಮಾಡ್ತಾ ಇದ್ದಾರೆ, ಒಂದು ಹಂತಕ್ಕೆ ಬರ್ತಾ ಇದ್ದಾವೆ. ಟೈಮ್ ಬೌಂಡ್ ಫಿಕ್ಸ್ ಮಾಡಿ ನಾವು ಮೀಟಿಂಗು ಮಾಡ್ತಾ ಇದ್ದೇವೆ. ಈಗ ಮತ್ತೆ ಹೇಳಿದ್ದೀವಿ ಜಿಲ್ಲಾಧಿಕಾರಿಗಳು ಮತ್ತು ಉಳಿದ ಅಧಿಕಾರಿಗಳು ಏನಂದರೆ ಮಸ್ಟ್ ಏಪ್ರಿಲ್ ಫಸ್ಟ್ ವೀಕ್ನಲ್ಲಿ ನಮ್ಮ ಸೆಷನ್ ಮುಗೀತಲ್ಲ, ಮುಗಿದ ಮೇಲೆ ಮತ್ತೊಂದು ಮಾಡೋದು. ಅಲ್ಲಿವರೆಗೆ ಒಂದು ಟೈಮ್ ಬೌಂಡ್ ಕೊಟ್ಟಿದ್ದಾರೆ, DC ಅವರು ಟೈಮ್ ಬೌಂಡ್ ಕೊಟ್ಟಿದ್ದಾರೆ, ಈ ಟೈಮ್ ಈ ಅವಧಿಯೊಳಗೆ ಇಷ್ಟೆಲ್ಲ ಮುಗಿಬೇಕು ಅಂತೇಳಿ ಅದ್ರ ಪ್ರಕಾರ ನಡೀತಾ ಇದೆ. ಹೀಗಾಗಿ ಇದೊಂದು ಪ್ರೋಗ್ರೆಸ್ ಆತಂದ್ರೆ ಮುಂದೆ ಹೊಸ ರೈಲ್ವೆ ಲೈನ್ ಮಾಡುವಂಥದ್ದು, ರಿಂಗ್ ರೋಡ್ ವರ್ಕ್ ಚಾಲು ಮಾಡೋದು ಮತ್ತು ಬೈಪಾಸ್ ರೋಡ್ ಆಗಲೇ ಸ್ಟಾರ್ಟ್ ಆಗಿದೆ.
Rajashekhar Hiremath, KMM Kannada news, Belagavi.